ಬಂಟ್ವಾಳ ಪುರಸಭೆಯ ಮಾಸಿಕ ಸಾಮಾನ್ಯ ಸಭೆ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭೆಯ ಸಭಾಂಗಣದಲ್ಲಿ ನಡೆಯಿತು. ಕುಡಿಯುವ ನೀರಿನ ಸಮಸ್ಯೆ ಪರಿಹಾರವನ್ನು ಕಂಡುಕೊಳ್ಳುವ ದೃಷ್ಟಿಯಿಂದ ಪುರಸಭೆಯ ಸದಸ್ಯರ ನಿಯೋಗ ಮುಂದಿನ ವಾರ ಜಿಲ್ಲಾಧಿಕಾರಿ ಭೇಟಿ ಮಾಡುವ ನಿರ್ಣಯ ಮಾಡಲಾಗಿದೆ. ಪುರಸಭಾ ವ್ಯಾಪ್ತಿಯ ಯಾವೊಂದು ಮನೆಗೂ ಕೂಡ 24x7 ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿನ ಸರಬರಾಜಾಗುತ್ತಿಲ್ಲ ಎಂಬ ಆರೋಪ ಸಭೆಯಲ್ಲಿ ಸರ್ವ ಸದಸ್ಯರ ಬಾಯಲ್ಲಿ ಕೇಳಿಬಂತು. ಸುಡುವ ಬಿಸಿಲು ಒಂದೆಡೆಯಾದರೆ ನೇತ್ರಾವತಿ ನದಿಯ ಒಡಲಿನಲ್ಲಿರುವ ಪುರವಾಸಿಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡಲು ಪುರಸಭೆಯಿಂದ ಸಾಧ್ಯವಾಗದೆ ಒದ್ದಾಟ ಮಾಡುವ ಸ್ಥಿತಿ ಇನ್ನೊಂದೆಡೆ. ಬಂಟ್ವಾಳ ಪುರಸಭಾ ವ್ಯಾಪ್ತಿಯ ನಿವಾಸಿಗಳಿಗೆ ನಿರಂತರವಾಗಿ ನೀರು ಕೊಡುವ ಯೋಜನೆಯನ್ನ ಇಲಾಖೆ ಸಮರ್ಪಕವಾಗಿ ನಿರ್ವಹಿಸದೆ ಸದಸ್ಯರು ಜನರ ಬಾಯಿಯಿಂದ ಕೆಟ್ಟ ಮಾತುಗಳನ್ನು ಕೇಳುವಂತಾಗಿದೆ ಎಂಬ ಆರೋಪಗಳು ಕೇಳಿಬಂದವು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರು, ಈಗಾಗಲೇ ಈ ಸಮಸ್ಯೆ ಬಗ್ಗೆ ಜಿಲ್ಲಾ ಉಸ್ತುವಾರಿಗೆ ಪತ್ರ ಬರೆದಿದ್ದೆ, ಆದರೆ ಸಮಾಧಾನಕರ ಉತ್ತರ ನಮಗೆ ದೊರೆತಿರುವ ಕಾರಣ ಸರ್ವ ಸದಸ್ಯರ ನಿಯೋಗದೊಂದಿಗೆ ಜಿಲ್ಲಾಧಿಕಾರಿಯವರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡುವಂತೆ ಸಭೆಯಲ್ಲಿ ಕೇಳಿಕೊಂಡಂತೆ ಸಭೆ ಸರ್ವಾನುಮತದ ಒಪ್ಪಿಗೆ ಸೂಚಿಸಿದ್ದಾರೆ. ಫಿಲ್ಟರ್ ಮಾಡದ ಕುಡಿಯಲು ಯೋಗ್ಯವಲ್ಲದ ನೀರನ್ನು ಮನೆಗೆ ಸರಬರಾಜು ಮಾಡಲಾಗುತ್ತಿದ್ದು, ಇದರಿಂದ ಜೀವಕ್ಕೆ ಹಾನಿಯಾದರೆ ಪುರಸಭೆ ಹೊಣೆಯಾಗುತ್ತದೆ ಎಂದು ಸದಸ್ಯರು ಎಚ್ಚರಿಕೆಯನ್ನು ನೀಡಿದ್ದಲ್ಲದೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ ಬಹುಗ್ರಾಮ ಕುಡಿಯುವ ನೀರಿನ ಸರಬರಾಜು ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗದಿರುವ ಬಗ್ಗೆ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಎಷ್ಟು ಕಟ್ಟಿದ್ದೇವೆ?
ಕಟ್ಟಬೇಕು, ನಾವು ಯಾಕೆ ಕಟ್ಟಬೇಕು?
ನಾವು ಎಷ್ಟು ಪರ್ಸೆಂಟ್ ಕಟ್ಟಿದ್ದೇವೆ?
ನಮ್ಮ ಒಳಚರಂಡಿಯ ಫ್ಲಾಪ್ ಅದು.
ನಾವು ಎಷ್ಟು ಪರ್ಸೆಂಟ್ ಕಟ್ಟಿದ್ದೇವೆ ಇಲ್ಲಿಂದ ಒಳಚರಂಡಿಗೆ?
ಅಲ್ಲ, ನಾನು ಹೇಳುದು ಸ್ವಲ್ಪ
ನಾವು 60 ಲಕ್ಷ 70 ಲಕ್ಷ ಕಟ್ಟಿದ ನಮಗೆ ನೆನಪು.
ಸರ್.
ಮತ್ತೆ
ಈಗ ಒಳಚರಂಡಿ ಮಂಡಳಿ ಈಗ ಏನು ನಮ್ಮ
ಕೌನ್ಸಿಲ್ ಯಾಕೆ ಮತ್ತೆ ನೀವು ಕೌನ್ಸಿಲ್ ವಿರೋಧ ಇರುವಾಗ ನೀವು ಕೊಡ್ಲಿಕ್ಕೆ ಆಗ್ತದಾ?
ಹಾಗಾದ್ರೆ ವಿರೋಧ ಬರಲೇಬೇಕು ನಾವು.
ಅದವರು ಹೇಳ್ತಾರೆ
ನಮ್ಗೆ ಇದರ ಬಗ್ಗೆ ವಿಸ್ತೃತ ಮಾಹಿತಿ ಬೇಕು.
ಕಂದಾಯ ಇಲಾಖೆ ನಿಷ್ಕ್ರಿಯತೆ, ಕಂದಾಯ ಇಲಾಖೆ ಮಾಡಿದ ಕೊಳಮಾಡಿದ ನಾವು ಯಾವುದು?
ನಮಗೆ ಇದರ ಬಗ್ಗೆ ವಿಸ್ತೃತ ಮಾಹಿತಿ ಬೇಕು. ಯಾರು ರೇಟ್ ಫಿಕ್ಸ್ ಮಾಡಿದ್ದು? ಎಸಿಯ, ಡಿಸಿಯ, ತಹಸೀಲ್ದಾರ, ಎಲ್ಲರದ್ದು ಬರಲಿ ಮಾಹಿತಿ, ಎಲ್ಲರೂ ಬರಲಿ.
ಯಾರು ಬೇಡ, ಅದರಲ್ಲಿ ಫ್ರಾಡ್ ಉಂಟು, ಫ್ರಾಡ್ ಆಗಿದೆ ಅದರಲ್ಲಿ.
ಮತ್ತೆ ಈಗ ಅಲ್ಲ,
ಕಂದಾಯ ಇಲಾಖೆ ನಿಷ್ಕ್ರಿಯತೆ.
40% ನಾವು ಬರ್ತಾ ಇದ್ವು.
ಗೋಣಿಗೆ ಇಲ್ಲಿ ಈಗ
ಹೋಗಿ 3 ವರ್ಷ ಆಯಿತು. ಒಂದು ಈ ತರ ಉಂಟು, ಇದು 4161 ಇಷ್ಟೆಲ್ಲ ಹಾಕಿದ್ದಾನೆ. ತಾಲೂಕು ಆಫೀಸು ಕಂದಾಯ ಇಲಾಖೆ ನಿಷ್ಕ್ರಿಯತೆ, ಇದನ್ನು ಎದ್ದು ಕಾಣುವುದು, ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕಂದ್ರೆ ಬಿಡುವುದನ್ನು ಬಿಟ್ಟು ಬಂಟ್ವಾಳ ಮುನ್ಸಿಪಾಲಿಟಿ ಸಾರ್ವಜನಿಕರ ಹಣ 1 ಕೋಟಿ ನಾವು ಕೊಟ್ಟೆವು.
ಅಲ್ಲ, ಈಗ ನಾವು ಕೊಡ್ಲಿಕ್ಕೆ ಇಲ್ಲ ಅಂತ
ನಾವು ಕೊಡಲಿಕ್ಕೆ ಸರ್ಕಾರದ ಹಣ ಯಾರು ಯಾವ ಒಪ್ಪಂದ ಇಲ್ಲ,
ಸರ್ಕಾರದಲ್ಲ, ಗೋಡೌನ್ ಕಟ್ಟಿದಲ್ಲ, ಗೋಡೌನ್ ಕಟ್ಟಿದಲ್ಲ,
ನಾವು ಕಟ್ಟಿದ ದುಡ್ಡುಂಟಲ್ಲ.
ನಾವು ಕಟ್ಟಿದ
ಗೋಡೌನ್ ಕಟ್ಟಿದ ದುಡ್ಡುಂಟಲ್ಲ, ನಾವು ಕಟ್ಟಿದ ದುಡ್ಡುಂಟಲ್ಲ,
ಹಣ ಅಲ್ಲ.
ಅಲ್ಲ ಮೇಡಮ್, ನಾವು ಕಟ್ಟಿದ ದುಡ್ಡುಂಟಲ್ಲ ಅಲ್ಲಿ.
ಯಾರು ದುಡ್ಡು?
ನಾವು ಎಷ್ಟು ಕಟ್ಟಿದ್ದೇವೆ ಪುರಸಭೆಯಿಂದ?
ಮತ್ತೆ
ಅದೇ ನಾವು
ಅವರು
ನಾವು ಕಟ್ಟಿದ ದುಡ್ಡುಂಟು.
ಕಟ್ಟಿದ್ದು ನಾಳೆ ನಮ್ಮಲ್ಲಿ ಮೈನಸ್ ಆಗ್ತದೆ ಅದು.
ಈಗ ಕಾಮಾಜಿಯಲ್ಲಿ ಅವರು.